ಕಾಂಗ್ರೆಸ್ಸಿನ ಎಮ್ ಎಲ್ ಎಗಳನ್ನ ತೆಗೆದುಕೊಂಡು ಸರ್ಕಾರ ಮಾಡುವುದಿಲ್ಲ, ಯಾವುದೇ ಕಾರಣಕ್ಕೂ ಮಾಡೋದು.
ನಿಮ್ಗೆ ಯಾರು ಕಾಂಟ್ಯಾಕ್ಟ್ ಯಾರು ಮಾಡ್ಯಾರ?
ಅದೇ DK SHIVKUMAR ಅವರು ಈಗ ಅದನ್ನೇ ಹೇಳಿದ್ದಾರೆ, ಶಾಸಕರ ಖರೀದಿ ಮತ್ತು ಕುದುರೆ ವ್ಯಾಪಾರದಲ್ಲಿ ಬಿಜೆಪಿ ಸಂಪೂರ್ಣ.
ಅದು ಇಡೀ ಪ್ರಪ ದೇಶಕ್ಕೆ ಕಲ್ಸ್ಕೊಟ್ಟವ್ರು ಅವರಲ್ಲ, ದೇಶಕ್ಕೆ ಕಲ್ಸ್ಕೊಟ್ಟವ್ರು ಅವರು. ನಮ್ಮ ಮೇಲೆ ಆಪಾದನೆ ಮಾಡೋದು. ಈ ದೇಶದಲ್ಲಿ ಹೈಯೆಸ್ಟ್ ಸರ್ಕಾರಗಳನ್ನು ವಜಾ ಮಾಡಿರೋ ಪಾರ್ಟಿ ಯಾವುದು? CONGRESS PARTY. Narendra ಮೋದಿಯವರ ವಜಾ ಮಾಡಿದಾರಾ ಯಾವ್ದಾನ ಸರ್ಕಾರನ? ತೋರಿಸಿ, ಒಂದು ತೋರಿಸಿ. ನರೇಂದ್ರ ಮೋದಿಯವರು ಸರ್ಕಾರ ವಜಾ ಮಾಡಿರೋದು ಒಂದು ಇಲ್ಲ. ಇದು ಯಾವ್ದಾದ್ರು ಯಾವ್ದಾ ಇದೆಯಾ ಸರ್ಕಾರ? ಒಂದು ಇಲ್ಲ. ಅವ್ರು ಎಷ್ಟು ಸರಿ ವಜಾ ಮಾಡಿದ್ದಾರೆ? ಒಂದು ಐವತ್ತು ಸರಿ ವಜಾ ಮಾಡಿದ್ದಾರೆ ಸರ್ಕಾರ.
ಅಲ್ಲ, ಬಿಜೆಪಿ ಹೋರಾಟಕ್ಕೆ ಭಾಳ ಲೇಟ್ ಮಾಡಿ ಇಳಿತೇನಂತ. ಬಿಜೆ ಎಲ್ಲ ನೆರೆ ಬಂದು ಬರ ಬಂದು ಭಾಳ ದಿನ ಆಯಿತು. ಬಿಜೆಪಿ ಹೋರಾಟ ಮಾಡೋಕೆ ಮೂರ್ನಾಲ್ಕು ತಿಂಗಳು ತೊಗೊಂಡ್ರೆ ಮತ್ತು ಅದು ಹ್ಯಾಂಗೆ ಅಂತ ಒಂದು ವಿರೋಧ ಪಕ್ಷ ಆಗಿ.
ಮೊದಲು ಹೋರಾಟಗಳು, ಇದು ಮೂರನೇ ಹಂತದ ಹೋರಾಟ. ನಾನೇ ಹೋಗಿದ್ದೀನಲ್ಲ ಆ ನಾಲ್ಕು ತಿಂಗಳಿಂದ ನಾನೇ ಹಾಸನ ಜಿಲ್ಲೆಯಲ್ಲಿ, ಚಿಕ್ಕಮಂಗ್ಳೂರಲ್ಲಿ, ಸಕಲೇಶ್ಪುರದಲ್ಲಿ ಆದಾಗ ನಾನೇ ಹೋರಾಟ ಪ್ರಾರಂಭ ಮಾಡಿದ್ದೆ. ವಿರೋಧ ಪಕ್ಷವಾಗಿ ನಾವು ಹೋರಾಟ ಮಾಡ್ಬೋದಾಯ್ತು, ನಮ್ಮ ಕೈ ಏನು ಸೈನಿಂಗ್ ಅಥಾರಿಟಿ ಇಲ್ಲ.
ಅಲ್ಲೇ ಜಿಲ್ಲಾ
ನಾವು ಹೋರಾಟ ಮಾಡಿ ಜನಗಳಿಗೆ ಅವೇರ್ನೆಸ್ ಮಾಡಿ ಸರ್ಕಾರ ಕಿವಿ ಹಿಂಡ್ಬೋದಾಯ್ತು.
ಅಲ್ಲ, ಒಂದು ಮಾತಿದೆ ಪ್ರಶ್ನೆ.
ಸರ್ಕಾರದಲ್ಲಿ ಒಂದೇ ನಿಮಿಷ, ಸರ್ಕಾರದಲ್ಲಿ ಹಣನೇ ಇಲ್ಲ, ಹಣನೇ ಇಲ್ಲ ಅವ್ರ ಹತ್ರ, ಬಿಡುಗಡೆ ಮಾಡೋದೆಲ್ಲಿ? ಅವ್ರ ಪರ್ಫಾರ್ಮೆನ್ಸ್ ನೋಡಿದ್ದೀರಾ? ಇಲ್ಲಿ PRIYANK KHARGE ಅವ್ರದ್ದು ಪರ್ಫಾರ್ಮೆನ್ಸ್, ಅವ್ರ ಇಲಾಖೆದು ಹತ್ತು ಪಾಯಿಂಟ್ ಝೀರೋ ಟು ಪರ್ಸೆಂಟ್ ಇದುವರೆಗೂ.
ಅಲ್ಲ, ಪ್ರಿಯಾಂಕ್ ಅವ್ರು ಹೇಳ್ತಾರೆ ಅವ್ರು ರೈತರ ಬಗ್ಗೆ ಚಿಂತೆ ಇಲ್ಲ, ಬರೀ ಆರ್ ಎಸ್ ಎಸ್ ಬಗ್ಗೆ ಮಾತ್ರ ಮಾತಾಡ್ತಾರೆ. ಆ ಬಿಜೆಪಿಗೆ ಆರ್ ಎಸ್ ಎಸ್ ಬಿಟ್ಟರೆ ಬೇರೆ ಏನೂ ಬೇಕಾಗಿಲ್ಲ.
ನೋಡಿ, ಆರ್ ಎಸ್ ಎಸ್ ಅದು ಸ್ವಯಂ ಸೇವಾ ಸಂಸ್ಥೆ, ಅದಕ್ಕೂ ಬಿ ಜೆ ಪಿಗೆ ಸಂಬಂಧ ಏನಿದೆ? ಅದು ಸ್ವಯಂ ಸೇವಾ ಸಂಸ್ಥೆ, ಅದು ಹಿಂದೂ ರಾಷ್ಟ್ರದ ಕಲ್ಪನೆ ಇಟ್ಕೊಂಡು ಹೋಗಿರುವಂಥ ಸಂಸ್ಥೆ. ನಮ್ಮದು ಪೊಲಿಟಿಕಲ್ ಪಾರ್ಟಿ.
ಆರ್ ಎಸ್ ಎಸ್ಗೂ ಬಿಜೆಪಿಗೂ ಸಂಬಂಧ ಇಲ್ವಾ ಹಂಗಂದ್ರೆ?
ಏನು ಏನಿಲ್ಲ, ಅದೊಂದು ರಾಷ್ಟ್ರ ಪ್ರೇಮವನ್ನು ಕಲಿಸುವಂಥ ಸಂಸ್ಥೆ. ನಾನು ಅಲ್ಲಿಂದಾನೇ ಬಂದಿದ್ದೀನಿ. ಬಿ ಜೆ ಪಿಯಲ್ಲಿ ಇರೋರೆಲ್ಲ ಆರ್ ಎಸ್ ಎಸ್ ಇಂದ ಬಂದಿದ್ದಾರಾ? ಏನಿಲ್ಲ.
ಸರ್, ಬಿಹಾರ್ ಬಿಹಾರ ಚುನಾವಣೆ
ಅವ್ರಿಗೆ ಯಾವುದು ಸಂಸ್ಥೆ ಹಾಗಾದ್ರೆ? ಪಾಕಿಸ್ತಾನನ ಕಾಂಗ್ರೆಸ್ ಅವ್ರಿಗೆ ಟ್ರೈನಿಂಗ್ ಕ್ಯಾಂಪ್.
ಇನ್ನು ಅಶೋಕ್ ಅವರೇ, ಗವರ್ನರ್ ಯಾವಾಗ ಮೀಟ್ ಮಾಡ್ತಾರೆ ಹೇಳಿದ್ರಲ್ಲ, ಗವರ್ನರ್ ಒಂದ್ ಎರಡು ದಿನದ ಮೇಲೆ ಮೀಟ್.
ಸ್ವಲ್ಪ ಕುಸ್ತಿ ಇನ್ನ ಜಟ್ಟಿಗಳಿಬ್ಬರು ಮನೆಯಲ್ಲೇ ಕೂತ್ಕೊಂಡು ಹೊಡೆದಾಡ್ತಾವ್ರೆ. ಸ್ವಲ್ಪ ರೋಡಿಗೆ ಬರಲಿ, ರೋಡಿಗೆ ಬರಲಿ. ರೋಡಿಗೆ ಬಂದ ಮೇಲೆ ನಾವು ಗವರ್ನರ್ನ ಭೇಟಿ ಮಾಡಿ ರಾಜ್ಯದಲ್ಲಿ ಅಜಾಗರೂಕತೆ ಆಗಿದೆ, ಸರ್ಕಾರನೇ ಇಲ್ಲ, ಸತ್ತೋಗಿದೆ, ಇದ್ರ ಬಗ್ಗೆ ಗವರ್ನರ್ಗೆ ನಾವು ಮನವಿಯನ್ನ ಕೊಡ್ತೀವಿ.
ಅಂದ್ರೆ ರೋಡಿಗೆ ಬರ್ತಾರ
ಗ್ಯಾರಂಟಿ.
ಮೊನ್ನೆ
ಅದೇನ ನೀರಿಗೆ ಬಂದವರು, ಅದೇನ ಹೇಳ್ತಾರೆ, ಊರಿಗೆ ಬಂದವರು ನೀರಿಗೆ ಬರದೇ ಇರೋ ಅಂತಾರೆ. ಈಗ ಊರಿಗೆ ಬಂದಾಗಿದೆ ಎಲ್ಲ, ಅವಾಗ ಗಂಟು ಮುಟ್ಟೆ ಎಲ್ಲ ಕಟ್ಟಿದ್ರಲ್ಲ.
ನೀವು ನೀವು ಅದನ್ನೇ ಕಾಯ್ತಾ ಇದ್ದೀರಾ ಏನಂತ?
ನೀರಿಗೆ ಬಂದವರು ಯಾರಾದ್ರೂ ತಮ್ಮ ಜೊತೆ ಮಾತಾಡಿದಾರ?
ಆ
ನೀರಿಗೆ ಯಾರು ಬಂದಿದ್ದಾರೆ, ತಮ್ಮ ಜೊತೆ ಯಾರಾದ್ರೂ ಮಾತಾಡಿದಾರ?
ಬರಕ್ ಮಾತಾಡಕ್ ತಯಾರಿದ್ರು, ನಾವು ಸೇರಿಸ್ತಾ ಇಲ್ಲ.
ಅಲ್ಲ, ಮೊನ್ನೆ ಚಲವಾದಿಯವ್ರು ಹೇಳಿದ್ರು ಐವತ್ತು ಕೋಟಿ ಫಾರ್ಚುನರ್ ಕಾರ್ ಅಂತ ಹೇಳಿ, ಬೆಲೆ ಹೆಚ್ಚಾಯ್ತಾ ಅಥವಾ ಕಡಿಮೆ ಆಯ್ತಾ ಅಂತ?
ನಾವು ಸೇರ್ಸಲ್ಲ. ಪಕ್ಕದಲ್ಲೇ ಇದ್ದಾರೆ, ಅವರೇ ಹೇಳಿರೋದು ಇದೆ.
ಅಲ್ಲ, ಏನಾಯ್ತು ಅಂತ, ಹೆಚ್ಚಾಯ್ತಾ ಕಡಿಮೆ ಆಯ್ತಾ ಅಂತ?
ಯಾರ್ದು ಆ
ಅದೇನು ಬೆಲೆ ಹೆಚ್ಚಾಯ್ತಾ ಕಡಿಮೆ ಆಯ್ತಾ ಏನಾಯ್ತು?
ಜೈಲ್ಗೆ ಹೋಗಿ ಬರ್ತಾರೆ ಅಂತ ಹೇಳಿದ್ರೆ ಜೈಲ್ ಹತ್ರ ಹೋಗಿ ಬರ್ತಾರೆ, ಜೈಲಲ್ಲಿ ಹೋಗಿ ಮಾತಾಡಿ ಬರ್ತಾರೆ, ಆ ಸಿಗ್ನೇಚರ್ ಮಾಡಿಸ್ತಾರೆ ಅಂದ್ರೆ ಇವೆಲ್ಲ ಇಲ್ದಿದ್ದಾಗ್ತೈತ? ಹಂಗೆ ಬಿರಿಕಾ ಇದ್ರಲ್ಲಿ ಹೋಗ್ಬಿಟ್ರೆ, ಕೈ ಬೀಸ್ಕೊಂಡು ಹೋದ್ರೆ ಸಿಗ್ನೇಚರ್ ಬೀಳ್ತಾವ. ಸಿಗ್ನೇಚರ್ ಬೀಳ್ಬೇಕು ಅಂದ್ರೆ ಎಲ್ಲ ಇರ್ಬೇಕು, ಕಪ್ಪ ಕಾಣಿಕೆ ಎಲ್ಲ ಇದ್ರನ್ನೇ ಬೀಳೋದು. ಅದ್ರ ಮೇಲೆ ಈಗ ಕಾಂಗ್ರೆಸ್ ಪಾರ್ಟಿಯಲ್ಲೇ ಮುಖ್ಯಮಂತ್ರಿ ಚೇರ್ಗೋಸ್ಕರ ದುಡ್ಡು ಯಥೇಚ್ಛವಾಗಿ ಚೆಲ್ತಾ ಇದ್ದಾರೆ ನೋಡಿ.
ಈಗ ನಿಮ್ಮ ಪಾರ್ಟಿಯಲ್ಲಿ ಬದಲಾವ ಬದಲಾವಣೆ ಚರ್ಚೆಗಳಿದಾವೆ.
ಏನೋ ಹೇಳ್ತಾರೆ ನಾಳೆ ಕೇಳಿ.